ಕೊಪ್ಪಳ ನಗರದ ಪ್ರವಾಸಿ ಮಂದಿರದಲ್ಲಿ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿಯಿಂದ ಜುಲೈ 9ರಂದು ನಡೆಯುವ ಅಖಿಲ ಭಾರತ ಸಾರ್ವತ್ರಿಕ ಕಾರ್ಮಿಕರ ಮುಷ್ಕರ ಕುರಿತು ಸಭೆ ಮಾಡಲಾಯಿತು. ದೇಶದ ದುಡಿಯುವ ವರ್ಗದ ಮೇಲೆ ಆಳುವ ಸರ್ಕಾರಗಳು ಜಾರಿ ಮಾಡುತ್ತಿರುವ ದಮನಕಾರಿ ನೀತಿಗಳನ್ನು ಹಿಮ್ಮೆಟ್ಟಿಸಲು ಕಾರ್ಮಿಕರ ಒಗ್ಗಟ್ಟಿನ ಹೋರಾಟಕ್ಕೆ ಸಜ್ಜಾಗುವ ಅವಶ್ಯಕತೆ ಇದೆ. ಮುಖ್ಯವಾಗಿ ಕಾರ್ಮಿಕ ವಿರೋಧಿ 4 ಲೇಬರ್ ಕೋಡ್ ರದ್ದುಗೊಳಿಸಬೇಕು. ಸಾರ್ವಜನಿಕ ವಲಯಗಳು ಮತ್ತು ಸರ್ಕಾರಿ ಉದ್ಯಮಗಳ ಖಾಸಗೀಕರಣವನ್ನ ನಿಲ್ಲಿಸಿ, ಎನ್ಎಂಪಿಯನ್ನ ರದ್ದುಗೊಳಿಸಿ, ಟ್ರೇಡ್ ಯೂನಿಯನ್ ಹಕ್ಕುಗಳನ್ನು ಖಚಿತಪಡಿಸಿ, ಎನ್ಪಿಎಸ್ ಯುಪಿಎಸ್ ಬೇಡ, ಬೇಷರತ್ತಿಗಾಗಿ ಎಲ್ಲರಿಗೂ ಓಪಿಎಸ್, ಎಲ್ಲರಿಗೂ ಉದ್ಯೋಗ ಖಾತ್ರಿಪಡಿಸಿ, ವಿದ್ಯುತ್ ಮಸೂದೆ 2023ರನ್ನ ರದ್ದುಗೊಳಿಸಿ ಮತ್ತು ಸ್ಮಾರ್ಟ್ ಮೀಟರ್ ಅಳವಡಿಸುವುದನ್ನು ನಿಲ್ಲಿಸಿ, ಎಲ್ಲಾ ಸ್ಕೀಮ್ ಕಾರ್ಮಿಕರನ್ನು ಸರ್ಕಾರಿ ನೌಕರರಾಗಿ ಖಾಯಂಗೊಳಿಸಿ, ಪ್ರತಿದಿನ ಕೆಲಸದ ಅವಧಿ 8 ಗಂಟೆ ಮೀರದಂತೆ ಖಚಿತಪಡಿಸಿ, ಎಲ್ಲಾ ಸಂಘಟಿತ ವಲಯದ ಕಾರ್ಮಿಕರಿಗೆ ಕಲ್ಯಾಣ ಮತ್ತು ಸಾಮಾಜಿಕ ಭದ್ರತೆಯನ್ನು ಒದಗಿಸುವುದು ಇತ್ಯಾದಿ ಬೇಡಿಕೆಗಳಿಗಾಗಿ ಆಗ್ರಹಿಸಿ ಜುಲೈ 9, 2025ರಂದು 10 ಕೇಂದ್ರ ಕಾರ್ಮಿಕ ಸಂಘಟನೆಗಳ ಕರೆಯ ಮೇರೆಗೆ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರವನ್ನು ಕೊಪ್ಪಳ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಹಮ್ಮಿಕೊಳ್ಳಲಾಗಿದೆ. ಜೆಸಿಟಿಯು ಸಮಿತಿ ಮುಖಂಡರಾದ ಬಸವರಾಜ್ ಶಿಲವಂತರ, ಖಾಸಿಂ ಸರ್ದಾರ್, ಶರಣು ಗಡ್ಡಿ, ಕೆಬಿ ಗೋನಾಳ್, ಎಸ್ಎ ಗಫರ್, ತುಕಾರಾಂ ಪಾತ್ರೋಟಿ, ಹನುಮೇಶ್ ಕಲಮಂಗಿ, ಮಹದೇವಪ್ಪ ಗಾಳೆಪ್ಪ ಮುಂಗೋಲಿ, ಮುಕ್ಬಲ್ ಸಾಬ್, ಕೇಶವ್ ಕಟ್ಟಿಮಣಿ ಮುಂತಾದವರು ಭಾಗವಹಿಸಿದ್ದರು.
ಸ್ನೇಹಿತರೆ, ಇದೇ ಜುಲೈ 9ನೇ ತಾರೀಕು ಅಖಿಲ ಭಾರತ ಕಾರ್ಮಿಕರ ಮುಷ್ಕರವನ್ನು JCTUಯಿಂದ 10 ಕೇಂದ್ರ ಕಾರ್ಮಿಕ ಸಂಘಟನೆಗಳ ಜಂಟಿಯಾಗಿ ಹೋರಾಟನ ಇಡೀ ದೇಶದಾದ್ಯಂತ ನಡೆಸ್ತಾ ಇದ್ವಿ. ಇದ್ರ ಭಾಗವಾಗಿ ಕೊಪ್ಪಳ ಜಿಲ್ಲೆಯಲ್ಲಿ ಕೂಡ ಈ ಹೋರಾಟ ನಡೀತಾ ಇದೆ. ಈಶ್ವರ್ ಪಾರ್ಕಿಂದ ಅಶೋಕ್ ಸರ್ಕಲಲ್ಲಿ ಈ ಪ್ರತಿಭಟನೆ ನಡೀತಾ ಇದೆ ಮುಷ್ಕರದ್ದು. ಮುಖ್ಯವಾಗಿ ಇವತ್ತು ಸರ್ಕಾರ ರೈತ ಸಂಘಟನೆಗಳಿಗೆ ಮತ್ತು ರೈತರಿಗೆ, ಕಾರ್ಮಿಕರಿಗೆ ಕೊಟ್ಟಿರ್ತಕ್ಕಂಥ ಎಲ್ಲ ಭರವಸೆಗಳನ್ನ ಸುಳ್ಳು ಮಾಡಿದ್ದಾರೆ. ಇರೋ ಕಾನೂನುಗಳನ್ನ ತಿದ್ದುಪಡಿ ಮಾಡಿ ಮತ್ತು ದುಡಿಮೆ ಅವಧಿ ಆಗಿರ್ಬೋದು, ಮತ್ತು ಬೆಂಬಲ ಬೆಲೆ ಏನು ಸರ್ಕಾರ ಘೋಷಣೆ ಮಾಡಿತ್ತು ಅದೆಲ್ಲವನ್ನು ತೆಗೆದಾಕಿ ಇವತ್ತು ರೈತರಿಗೆ, ಕಾರ್ಮಿಕರಿಗೆ ಕೊಟ್ಟಿರೋಂಥ ಭರವಸೆಗಳು ಈಡೇರಿಸಿಲ್ಲ. ಹಾಗಾಗಿ ಇವತ್ತು ರೈತರು, ಕಾರ್ಮಿಕರು, ದುಡಿಯೋಂಥ ವರ್ಗ ಇವತ್ತು ಸರ್ಕಾರದ ನೀತಿಗಳ ವಿರುದ್ಧ ಒಂದು ಹೋರಾಟನ ಮಾಡ್ತಾ ಇದೆ. ಅದು 9ನೇ ತಾರೀಕಿಗೆ ಇಡೀ ದೇಶಾದ್ಯಂತ ನಡೀತಾ ಇದೆ. ಎಲ್ಲ ಕಾರ್ಮಿಕ ಬಂಧುಗಳು, ದುಡಿಯುವಂಥ ಜನ ಈ ಒಂದು ಮುಷ್ಕರದಲ್ಲಿ ಭಾಗವಹಿಸಬೇಕು. ಮುಖ್ಯವಾಗಿ ಬೆಂಬಲ ಬೆಲೆ ಕಾನೂನು ಆಗಬೇಕನ್ನೋದು, ಜೊತೆಗೆ ದುಡಿಮೆ ಅವಧಿ ಆಗಿರ್ಬೋದು, ಮತ್ತು ಕಾರ್ಮಿಕರಿಗೆ ಕನಿಷ್ಠ ವೇತನ ಆಗಿರ್ಬೋದು, ಇನ್ನೊಂದು ಕಡೆಗೆ ಏನು MSP ಜಾರಿ ಮಾಡಬೇಕಾಗಿತ್ತು. ಸರ್ಕಾರದ ಸ್ವಾಮ್ಯದ ವಲಯಗಳನ್ನ ಎಲ್ಲ ಖಾಸೀಕರಣ ಮಾಡ್ತಕ್ಕಂಥ ನೀತಿಗಳು ಮತ್ತು ವಿದ್ಯುತ್ ಬಿಲ್ 2023 ಕೋಡ್ ಏನು ಜಾರಿ ಇದು ಮಾಡಕ್ಕೆ ಹೊಂಟಿದ್ದಾರೆ, ಸ್ಮಾರ್ಟ್ ಮೀಟರ್ ಅಳವಡಿಸತಕ್ಕಂಥದ್ದು, ಇದನ್ನು ವಾಪಸ್ ತಕ್ಕೋಬೇಕಂತ ಇಂಥ ಮುಖ್ಯವಾದ ಜನಗಳಿಗೆ, ಕಾರ್ಮಿಕರಿಗೆ ಮತ್ತು ರೈತರಿಗೆ ಅನುಕೂಲ ಆಗ್ತಕ್ಕಂಥ ಬೇಡಿಕೆ ಇಟ್ಕೊಂಡು ಈ ಹೋರಾಟ ನಡೀತಾ ಇದೆ. ದುಡಿಯುವಂಥ ಜನ, ಕೊಪ್ಪಳದ ಜನತೆ, ದುಡಿಯುವ ವರ್ಗ ಈ ಹೋರಾಟದಲ್ಲಿ ಭಾಗವಹಿಸಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತ ಇವತ್ತು JCTಯಿಂದ ನಾವು ಮನವಿ ಮಾಡ್ತಾ ಇದ್ದೀವಿ.
ಇದೇ ದಿನಾಂಕ 9ರಂದು ರಾಷ್ಟ್ರಮಟ್ಟದ ಕಾರ್ಮಿಕ ಸಂಘಟನೆಗಳು ದೊಡ್ಡ ಪ್ರಮಾಣದ ಹೋರಾಟಕ್ಕೆ ಕರೆ ಕೊಟ್ಟಿರ್ತಕ್ಕಂಥದ್ದೇ. ಅವತ್ತು ರಾಷ್ಟ್ರಾದ್ಯಂತ ಎಲ್ಲ ಕಡೆಗೂ ನಡೆದಂತೆ ಕೊಪ್ಪಳದಲ್ಲಿ ಕೂಡ ದೊಡ್ಡ ಹೋರಾಟ ನಡೀತಾ ಇದೆ. ನಮ್ಮ ಹೋರಾಟದ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಇವತ್ತು ಅಧಿಕಾರ ನಡೆಸ್ತಕ್ಕಂಥ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇವು ಜಾರಿ ಮಾಡ್ತಕ್ಕಂಥ ರೈತ ವಿರೋಧಿ ಮತ್ತು ಕಾರ್ಮಿಕ ವಿರೋಧಿ ಕಾಯ್ದೆಗಳೇನದವಲ್ಲ, ಅವುಗಳನ್ನು ತಕ್ಷಣ ವಾಪಸ್ ತಗೋಬೇಕನ್ನುವಂಥದ್ದು ನಮ್ಮದು ಆವತ್ತಿನ ಒತ್ತಾಯ. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಏನು ಮಾಡ್ತಾ ಇದ್ದಾವಂದರೆ, ಇವೆರಡು ಪಕ್ಷಗಳು ಮತ್ತು ವ್ಯಕ್ತಿಗಳು ಬೇರೆ ಆದರೂ ಕೂಡ ಇವರು ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕಾಯ್ದೆಗಳು ಮತ್ತು ಕಾರ್ಯಕ್ರಮಗಳೇನದವಲ್ಲ, ಅವೆಲ್ಲವೂ ಕೂಡ ಏನಪ್ಪ ಅಂದರೆ ಕಾರ್ಮಿಕರನ್ನು ಸರ್ವನಾಶ ಮಾಡ್ತಕ್ಕಂಥ ರೀತಿ ಒಳಗೆ ಹೊರಟಿರ್ತಕ್ಕಂಥದ್ದಿದೆ. ಹೀಗೆ ಕಾರ್ಮಿಕ ವಿರೋಧಿ ಕಾಯ್ದೆಗಳನ್ನು ತಕ್ಷಣವೇ ವಾಪಸ್ ತಗೋಬೇಕು, ರೈತರ ಮೇಲೆ ನಡೀತಕ್ಕಂಥ ದಾಳಿಯನ್ನು ತಕ್ಷಣ ನಿಲ್ಲಿಸಬೇಕನ್ನುವಂಥ ಬೇಡಿಕೆಯನ್ನು ಇಟ್ಕೊಂಡು ನಾವು ಕೂಡ 9ನೇ ತಾರೀಕು ದೊಡ್ಡ ಪ್ರಮಾಣದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅವತ್ತಿನ ಹೋರಾಟದಲ್ಲಿ ಕೊಪ್ಪಳ ತಾಲೂಕಿನ ಎಲ್ಲ ರೈತ ಕಾರ್ಮಿಕರು ಭಾಗವಹಿಸಬೇಕು, ಯಶಸ್ವಿಗೊಳಿಸಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಮನವಿ.